ನೋಡಿ ಸ್ನೇಹಿತರೆ, ಗಾಡಿನ ಬಿದ್ದೋಯ್ತು ಇಲ್ಲಿ, ಗಾಡಿನ ಬಿದ್ದೋಯ್ತು ನೋಡಿ ಹಳ್ಳ ಇಂದ. ಈ ಮೆಟ್ರೋ ಸ್ಟೇಷನ್ ಅಲ್ಲಿ ಎಲ್ಲ ಹಳ್ಳಗಳು ಇಲ್ಲಿ ನೋಡಿ, ಗಾಡಿನ ಬಿದ್ದೋಯ್ತು ನೋಡಿ. ಉಠಾಬಿ ಉಠಾಬಿ ಅಲ್ಲಿ ನೋಡಿ, ನೈ ನೈ ಗಾಡಿನೇ ಬಿದ್ದೋಯ್ತು ನೋಡಿ. ಇಲ್ಲಿ A C Srinivas A C C A C Srinivas Murthy area ಇದು. ಅಲ್ಲಿ ನೋಡಿ ಎಲ್ಲ ಇದು ಮಾಡ್ತಾ ಇದಾರೆ, ಗಾಡಿನೇ ಬಿದ್ದೋಯ್ತು ನೋಡಿ ಹಳ್ಳ. ಅಲ್ಲಿ ನೋಡಿ ಯಾವಾಗ್ಲೂ ಅದ್ ಮಾಡ್ತಾ ಇದ್ರು ನೋಡಿ, ಎಲ್ಲಾನು ಹಳ್ಳಗಳು ನೋಡಿ. A C A C Srinivas Murthy area ಇದು. ಅಲ್ಲಿ ನೋಡಿ, ಅಲ್ಲಿ ನೋಡಿ ಫೋನ್ ಫೋನು ಬಿದ್ದೋಯ್ತು. ಇವರ ಡ್ರೈವರು ಅಲ್ಲಿ ನೋಡಿ ಬರ್ತಾ ಬರ್ತಾ ಹತ್ತು ಸ್ಪೀಡ್ ಅಲ್ಲಿ ಬಂದಿದ್ದವರು. ಏ ಠೈರಾಜಿ ಜೈ, ಬರೀ ಹತ್ತು ಸ್ಪೀಡ್ ಅಲ್ಲಿ ಬಂದಿದ್ದವರು, ಹತ್ತೇ ಹತ್ತು ಸ್ಪೀಡ್ ಅಲ್ಲಿ ಬಂದಿದ್ದವರು ಪಾಪ. ಇಲ್ಲಿ ನೋಡಿ ಮೆಟ್ರೋ ಕಟ್ತಾ ಇದ್ದಾರೆ. A C Srinivas Murthy area ಇದು. ಅಲ್ಲಿ ನೋಡಿ ಫೋನ್ ಹುಡುಕ್ತಾ ಇದ್ದಾರೆ ನೋಡಿ ಅವರು, ಫೋನ್ ಹುಡುಕ್ತಾ ಇದ್ದಾರೆ ಪಾಪ ಅವರು. ಹತ್ತು ಹತ್ತು ಕೆತ್ತಿ ಸ್ಪೀಡ್ ಮೇ ಬ್ಯಾಸಿನ ದಸ್ ಕಿ ಸ್ಪೀಡ್ ಮೇ ಆಯ್ತೀನಿ ನೋಡಿ, ಹತ್ತು ಸ್ಪೀಡ್ ಅಲ್ಲಿ ಬಂದಿದ್ದು. ಇಲ್ಲಿ ನೋಡಿ ಪಾಪ ಯಾರೋ ಆ, ಯಾರೋ ನೋಡಿ ಪಾಪ ನಮ್ಮ ನೋಡಿ ಡ್ರೈವರ್ ಇವರು ಬರ್ತಾ ಇದ್ರು, ಸ್ಲೋ ಆಗಿ ಬರ್ತಾ ಇದ್ರು, ಗಾಡಿನೋ ಬಿದ್ದು.
गिर कोई रोज गिरते हैं,
ಡೈಲಿ ಬೋಲೋ ಬಿ ಕ್ಯಾ ಬಿ ಹೈ कौन सा किसका एरिया है?
रोज गिरते हैं।
एसी श्रीनिवास मूर्ति का एरिया है।
कोई दो जने
ಹಾ, ಬೆಳಗ್ಗೆನೆ ಎರಡು ಜನ ಬಿದ್ದಿದ್ದಾರೆ ಅಲ್ಲಿ ನೋಡಿ.
वो भी उठा कोई वहां से कौन उठा को रखे थे हमें, वो हमें
ಹಾ, वो ಅದು ಅದು वो रखे थे तो कौन उठा डाली।